ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಕೊಡಗೇಹಳ್ಳಿ ಗ್ರಾಮದಲ್ಲಿ ನಡೆದ ಎಂಟನೇ ವರ್ಷದ ಅಶೋಕ್ ಕಪ್ ಟೆನ್ನಿಸ್ ಬಾಲ್ ಪಂದ್ಯಾವಳಿ ರೋಚಕವಾಗಿದ್ದು, ಎಲ್ಲ ಗ್ರಾಮೀಣ ಪ್ರತಿಭೆಗಳು ಸ್ಪರ್ಧಿಸಿದ್ರು. ಮೂವತ್ತೈದು ತಂಡಗಳು ಈ ಕ್ರೀಡೆಯಲ್ಲಿ ಭಾಗವಹಿಸಿದ್ದು, ಪ್ರಥಮ ನಗದು ಬಹುಮಾನಕ್ಕಾಗಿ ತೀವ್ರ ಪೈಪೋಟಿ ಇತ್ತು. ಗೇಕರವಳ್ಳಿ ತಂಡ ಎಲ್ಲ ಪಂದ್ಯಗಳಿಗಿಂತ ಅತ್ಯುತ್ತಮ ಆಟವನ್ನು ಪ್ರದರ್ಶಿಸಿ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಗೇಕರವಳ್ಳಿ ತಂಡದಿಂದ ಉತ್ತಮ ಪ್ರದರ್ಶನ ನೀಡಿದ ಅಕ್ಷಯ್ ಸುನೀಲ್, ಪ್ರತಾಪ್ ಪ್ರೇಮ್ ಪಂದ್ಯ ಪುರುಷೋತ್ತಮ್ ಪ್ರಶಸ್ತಿಗೆ ಭಾಜನರಾದರು. ಗೇಕರವಳ್ಳಿ ತಂಡದಿಂದ ಉತ್ತಮ ಆಟ ಆಡಿದ ಎಲ್ಲ ಆಟಗಾರರಿಗೆ ತಾಲೂಕು ಪಂಚಾಯತ್ ಅಧ್ಯಕ್ಷ ನಟರಾಜು ನಾಕಲಗೋಡು ಪ್ರಥಮ ಟ್ರೋಫಿ ಹಾಗೂ ನಗದು ನೀಡಿ ಅಭಿನಂದನೆ ಸಲ್ಲಿಸಿದರು. ಗೆದ್ದ ತಂಡಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ತಂಡದ ನಾಯಕ ಪ್ರದೀಪ್ ಅವರಿಗೆ ಸಿಹಿ ಹಂಚಿ ಸ್ವಾಗತಿಸಲಾಯಿತು. ಪ್ರದೀಪ್ ಗೇಕರವಳ್ಳಿ ಟಿ ರಿಟೆಕ್ Pradeep Gekaravalli, T V eight Kannada, Hassan.
ನಮ್ಮ ತಳಗಿಡ ಮರಿ ಏನಾಯ್ತು ನಂಗಿಲ್ಲ. ಅವ್ನು ಯಾವನ ಮರಿ.
ಕಪ್ ಕೆಳಗಡೆ ಇಟ್ಕೊಳ್ಳಿ ಒಂಚೂರು. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಆ ಎಲ್ಲರೂ ಸಹ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ಒಂದು ಒಳ್ಳೆ ಆಕರ್ಷಕ ಟ್ರೋಫಿ ಹಾಗೆ ಹನ್ನೆರಡು ಸಾವಿರ ರೂಗಳ ನಗದನ್ನ ನೀಡ್ತಾ ಇರುವಂತದ್ದು ಇದೊಂದು ಅವಿಸ್ಮರಣೀಯ ಆ ಘಟನೆ ಅಂತ ಅನ್ಸುತ್ತೆ. ಒಳ್ಳೆಯ ಒಂದು ಅತ್ಯುತ್ತಮವಾದ ಒಂದು ಪ್ರದರ್ಶನವನ್ನ ತೋರಿದ್ರು ತಂಡದ ಆಟಗಾರರು. ಒಳ್ಳೆಯ ಯಶಸ್ವಿ ಬೌಲಿಂಗ್, ಬ್ಯಾಟಿಂಗ್ ಎಲ್ಲ ಕ್ಷೇತ್ರದಲ್ಲೂ ಒಳ್ಳೆಯ ಹೆಸರನ್ನ ಮಾಡ್ತಾ ಇದ್ದಾರೆ. ಮುಂಬರುವ ದಿನಗಳಲ್ಲಿ ಹೀಗೆ ಇವರ ಜರ್ನಿ ಸಾಗ್ಲಿ ಅಂತ ಹಾರೈಸ್ತಾ ಇದ್ದೀವಿ.
ಹಾಗೆ ರೀ, ಒಂದು ನಿಮಿಷ. ಓಕೆ.